ನಾನು ನಿನ್ನ ದೇವರ.
ಹೌದಲ್ಲ?
ಯಾವ ಭಾಡ್ಯಾನ ಮಗ ಹಡದ ನವಂಗ ಹೇಳ ಅವನ ತಾಯಿ ತಂದೆ ಹೆಸರ.
ಹೌದು.
ನಿಮ್ಮ ಗಂಡ ಹಾಡೋರು ಬಂದಿರಿ ಇಲ್ಲಿ, ನಿಮ್ಮ ಜಾತಕ ಕುಲ ಹಿಡ್ಕೊಂಡ ನಿಮ್ಮ ಊರು ಸಮೇತ ಹೇಳತ್ತೀರಿ.
ಹೌದು ಹೌದಲ್ಲ?
ಹಂಗ ನಿನಗೆ ಹೆಂಗ ತಾಯಿ ತಂದಿ ಬಂಧು ಬಳಗ ಹೆಂಡ್ರ ಮಕ್ಕಳು ಅದಾರಲ್ಲ, ಆ ನಿನ್ನ ಪರಮಾತ್ಮಗೂ ತಾಯಿ ತಂದೆ ಅದಾರೋ ಏನ ಇಲ್ಲೋ?
ಅದಾರು. ಹೌದು, ಮಾತು ಕೇಳುದು ಹೌದಲ್ಲ?
ಪರಮಾತ್ಮ ಇರ್ಬೇಕಾದ್ರ ಅವನ ಠಿಕಾಣ ಯಾವಲ್ಲೈತಿ, ಎಲ್ಲಿ ಇರ್ತಾನವ?
ಎಲ್ಲಿರ್ತಾನಪ್ಪ ಹೇಳ.
ಅದಕ್ಕ ಮತ್ತೊಂದು ಮಾತು ಹೇಳ್ರಿ ಅವ್ರು.
ಮತ್ಯಾವ್ದು?
ಗಣಸು ಮಗಗ ಗುರುನ ಗಂಡತ್ತ.
ಹಾ, ಗುರುನ ಗಂಡ ಇವಂಗ.
ಒಂದ ಗಂಡ ಮಸ ಮಗಗ ಗುರುನ ಗಂಡತ್ತ, ಹೆಂಡತಿ ಗಂಡನ ದೇವ್ರತ್ತ.
ಹಾ ಹಾ, ಹಿಂಗ ಹೇಳ್ತಾ ನಾವು.
ಏನೋ ನಿನ್ನ ಎಲ್ಲಿ ತಂದ ಗಂಟ ಹಾಕಿರತ್ತನ
ಚಲೋ ಮಾಡ್ಯಾರ.
ಅಲ್ಲ. ಒಂದ ಗುರುನ ಒಂದ ಗಣಸು ಮಗಗ ದೇವ್ರ ಸಮಾನ ಅನ್ಕೋತ ಹೇಳ್ಕೊತ ಬಂದಿ.
ಹೌದು.
ಅದೇ ಒಂದ್ ಹೆಣ್ಣಿಗೆ ಒಂದ ಗಂಡನೇ ದೇವ್ರ, ಗಂಡನೇ ದೇವ್ರ, ಗಂಡನೇ ಗುರು, ಗಂಡನೇ ಸರ್ವಸ್ವ ಅನ್ನುವಂತ ಮಾತು ಹೇಳತ್ತೇರಿಪ್ಪ.
ಹೌದು, ಹೇಳ್ತಾನು.
ಗಂಡನೇ ದೇವ್ರ, ಗಂಡನೇ ಗುರು, ಗಂಡನೇ ಸರ್ವಸ್ವ ಇಲ್ಲ ಅಂದಿಲ್ಲ.
ಹೌದು.
ಅದಿಯ. ಆದ್ರ ನೀ ಮೊದಲು ವಿಚಾರ ಮಾಡುವ ಮಾತದ.
ಹೆಂಗ್ರಿ?
ನೀ ಗಂಡ ಆಗಬೇಕಾದ್ರ ಯಾರನ್ನ ಒಡಗೂಡ್ಕೊಂಡ ಗಂಡಾದಿ.
ಖರೆ ಐತಲ್ಲ?
ಗುರು ಆಗ್ಬೇಕಾದ್ರ ಒಂದು ಶಿಷ್ಯನ ಮಾಡ್ಕೊಂಡ ಮ್ಯಾಲ ಗುರು ಆಗ್ಲಕ್ಕ ಬರ್ತದ.
ಹೌದಲ್ಲ?
ಗಂಡ ಆಗಬೇಕಾದ್ರೂ ಒಂದ್ ಹುಡುಗಿನ ಮಾಡ್ಕೊಂಡ ಬಳಕ ಗಂಡ ಆಗ್ಬೇಕಲ್ಲ.
ಏ ಗಂಡ ಆಗ್ಬೇಕಲ್ಲ.
ಅದಕ್ಕೆ ಮೊದಲ ಗಂಡ ಇದ್ದೆ ನಿನ್ನ ಮನ್ಯಾಗ
ಭಗಜಾಡ
ಸಾವಕಾಶ.
ಸಾವಕಾಶ.
ಅದಕ್ಕ ನೀ ಗಂಡ ಆಗ್ಬೇಕಾದ್ರೆ ಹೆಂಗ?
ಹೆಂಗ ತಂಗಿ?
ನೀನು ಮೊದಲು ನಿನ್ನ ಮನಿ ಒಳಗಿದ್ದಾಗ ಬರೀ ಕೇವಲ ಒಂದು ಹುಡುಗ.
ಒಂದು ಹುಡುಗ
ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ.
ಮನೆ ಮಗ ಆದಲ್ಲ.
ಅದ ಯಾವಾಗ ಮಗಲಾಗ ಒಂದು ಗೊಂಬೆ ಬಂದ ಕುಯ್ತು, ಅದಕ್ಕೆ ಯಾವಾಗ ತಾಳಿ ಕಟ್ಟಿದಿ ನೋಡು, ಅದಕ್ಕ ತಾಳಿ ಕಟ್ಟಿದ ಮ್ಯಾಲ ನಿನಗ ಗಂಡ ತೇಳಿ ನಾಮ ಬಂದದ.
ಹೌದು, ಬಂದದಿಲ್ಲ.
ಅದಕ್ಕೆ ಮೊದಲ್ ನೀ ಗಂಡಲ್ಲ, ಬರೇ ಒಂದು ಗೋಲಿ ಗುಂಡಿದ್ದಿ.
ಹೌದು ಹೌದಲ್ಲ?
ಯಾರಿಂದ ಗಂಡಾದಿ?
ಯಾರಿಂದ?
ಅಕ್ಕಿ ಬಂದ ಬಳಕ ಗಂಡಾದಿ, ಆಮ್ಯಾಲ ಕಾಕಾದಿ, ಬಾಬಾದಿ, ಮುತ್ಯಾದಿ, ಅಣ್ಣಾದಿ, ತಮ್ಮಾದಿ, ಸಗಳ ಪುಡ ಚಾಲು ಚಾಲ ಗಾಡಿ.
ಹಾ, ಚಾಲು ಆಯ್ತಲ್ಲ ಗಾಡಿ.
ಯಾವಾಗ ನಾವ್ ಅಲ್ಲ ಅಲ್ರಿ, ನಾವ್ ಬಂದ ಬಳಕ, ನಾವ್ ಬಂದ ಬಳಕ ಸಗಳ ಚಾಲು.
ಹೌದಲ್ಲ? ಹಿಂಗ ಹೌದಲ್ಲ?
ನಾ ಬರುಕಿಂತ ಮೊದಲು ಯಾರಿಗೆ ಆಗ್ಯದಿ ನೀನು ಗಂಡ?
ಬೇಕಲ್ಲ ಲಕ್ಷ್ಮಣ.
ಶಿವಶಕ್ತಿ ಒಕ್ವಾದ ಮಾಡ್ಲಕ್ಕ ಬಂದಿ ಅಂದ್ರೆ ಇವತ್ತಿನ ದಿವಸದೊಳಗ ಶಿವಶಕ್ತಿ ಒಕ್ವಾದ ಮಾಡ್ಲಕತ್ತಿಪ್ಪ ಅಂದ್ರೆ ಒಟ್ಟ ಶಕ್ತಿ ಸಹಾಯ ತಗೊಳಂಗಿಲ್ಲ, ಶಕ್ತಿ ಸನಿ ಬರಂಗಿಲ್ಲ, ಶಕ್ತಿ ಸೀರಿ ಉಡಂಗಿಲ್ಲ.
ಹೌದ, ತೋಳಂಗಿಲ್ಲ, ಹೌದ, ಹೌದು.
ಶಕ್ತಿನ ಬಿಟ್ಟ ನೀನು ಸಾಂಬಾ ಸೃಷ್ಟಿ ತಯಾರು ಮಾಡಿರ್ಬೇಕು.
ಹಾ,
ಅಂದ್ರ ಏನ್ರಿ ಸಾಂಬಾ ದೊಡ್ಡವ.
ಬರೇ ಅಪ್ಪನ ಅಪ್ಪನ ಕೂಡಿನ ತೋರ್ಸತಿ.
ಅವ್ರು ತಿಳ್ಕೊತಾರಲ್ಲ ಹಂಗ.
ಹೌದು ಹೌದು ಹೌದು.
ತಂದೆ ತಂದೆ ಕೂಡಿನ ಸೃಷ್ಟಿಯಾಗಿರ್ಬೇಕು, ತಂದೆ ತಾಯಿ ಕಡೆ ಬಂದಿರಬಾರ್ದ.
ಆಯ್ತು, ಅವ್ನು ಬಂದಿರಬಾರ್ದು ಈ ಕಡೆ.
ಬರ್ಲಾರ್ದನ ಸೃಷ್ಟಿ ಮಾಡಿ ತೋರ್ಸು ಅಂದ್ರ ನಿನ್ನ ಸಾಂಬಾ ದೊಡ್ಡವ.
ಹೌದು, ದೊಡ್ಡವ.
ಅದ್ಯಾಕಾದಿತ್ರಿ?
ಹಾ,
ಒಂದ್ ಅವ್ವನ ಹುಡುಕ್ಯಾಡ್ಕೊಂಡು ತಂದದೀವ್ರಿ ನಾವ್ ಅಂದಿ.
ಏನಾತ್ರಿ?
ಜೋಡ್ ಕುರುಳಿ ಊರಾಗ ಲತ್ತಿ ತಿಂದಿ.
ಹಾ, ಹಿಂಗೈತಿ ನೋಡಿ ಕೆಲಸ.
ಅಕ್ಕಿ ಸನೇ ಬರಂಗಿಲ್ಲ ನೋಡ.
ನೀವು ಒಟ್ಟ ಬರ್ಬಾರ್ದು ಲಕ್ಷ್ಮಣ.
ನೀನು ಆಕಿ ಸನೇ ಬರ್ಲಾರ್ದ ನಿಮ್ಮ ಅಪ್ಪಗ ತೊಗರ್ಯಾಗ ಒಂದು ಕೀಡಿ ಹುಟ್ಟಬಹುದು ಕರೆ, ನಿನ್ನ ತ್ಯಾಕ ಒಂದು ಹುಳ ಹುಟ್ಟದ ಬೀರಿ ಐತಿ.
ಹಾ,
ಆಕಿ ಬೇಕ, ಆಕಿ ಬೇಕತನೋ ಸಂಬಂಧನ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ನಾಯಿ ಕುನ್ನಿಕಿತ ಕುನ್ನಿಯಾಗಿ ಇವನಾಗಿ ಅಕ್ಕಿ ಮನಿಗೆ ಬರ್ತಾನ, ಆಕಿನಾಗಿ ಇವನ ಮನಿಗೆ ಹೋಗಂಗಿಲ್ಲ.
ಏ ತಾಯಿ ಬೇಕಲ್ಲ. ಹಾ, ಕರ್ಕೊಂಡು ತುಂಬಿಕೊಂಡ ಇಲ್ಲ.
ನೋಡ್ರಿ ನೀವೀಗ ಹುಡುಗ ಹುಡುಗಿ ಸಂಬಂಧ.
ಹೆಂಗ್ರಿ?
ಹುಡುಗಿದ್ದಲ್ಲಿ ಹುಡುಗ ಬರ್ತೈತಿ, ಹುಡುಗಿದ್ದಲ್ಲಿ ಹುಡುಗಿ ಹೋಗಂಗಿಲ್ಲ.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಯಾಕೆ ಹೋಗಂಗಿಲ್ಲ?
ಯಾಕ?
ಆಕಿ ಪವರ್ ಆಟೈತಿ.
ಹೌದು ಹೌದಲ್ಲ.
ಬಸ್ ಎಲ್ಲ ತಿರುಗುವತ್ಯಾಕ ಸಂಜೆಕ್ ಡಿಪೋ ಬಂದ್ರೆ ನಿಂದ್ರಬೇಕದು.
ಹಾ, ಹೌದು ಹೌದು,
ಚತ್ಯನ ಎಲ್ಲಿ ತಿರುಗತಿ ತಿರುಗ.
ಖರೆ ಐತಿ.
ಈ ಹೆಣ್ಣ ಮಗಳ ಲಗ್ನ ಮಾಡಿ ಕೊಟ್ಟ ಬಳಕ ಹೆಣ್ತಿ ಅಂದ್ರೆ ಹೆಂಗ ನಿನಗ?
ಹ್ಯಾಂಗ ತಂಗಿ?
ಓಡ್ಯಾಡುವಂತ ಕ್ವಾಣಿನ ಕೊಳ್ಳಾಗ ಒಂದು ಲೊಳಗುದ್ದಿ ಕಟ್ಟಿದಂಗೆ ಕೇಂದ್ರ
ಹಾ, ಹಿಡ್ದಮ್ ಕಟ್ಟಿದಂಗ.
ಎಡದ ಮ್ಯಾಕಿರುವುದಾಗ ಬಿಡು ಒಟ್ಟು.
ಹೌದು ಹೌದು. ಅಂದ್ರೆ ಇದು ಓಡಾಡಬಾರ್ದು, ಇಲ್ಲಿಗೆ ಕಾಲು ಮುರ್ಕೊಂಡು ಬೀಳ್ಬೇಕು.
ಅವ ಬಿಟ್ರ ಉದ್ದ ಎಟ್ಟಿತ್ತು, ಮಾರಿ ಎಟ್ಟಿತ್ತು, ಇದನ್ನೆಲ್ಲ ಹೇಳ್ತಾನ್ರಿ ಅವ.
ಏ ಹಂಗೆ ಐತೆ ನಂತಲ್ಲಿ.
ಹಂಗ ನಿನ್ನ ಕೊಳ್ಳಾಗ ಒಂದ ಲೊಳ್ಳಾಗುದ್ದಿದ್ದಂಗಿದ ಹೆಣ್ಣಂದ್ರ ನಿನಗ 21 ಆತು, ಆಕಿ ಬರಬೇಕ, ಆಕಿನ ಕಟ್ಕೊಲಕ್ಕ ಬೇಕ.
ಹೌದು ಹೌದಮ್ಮ. ಹಾ, ಏ ಬರ್ಬೇಕಲ್ಲ ಸದ್ಗತಿ.
ಸತಿಯಿಂದ ಸದ್ಗತಿ ಪ್ರಪಂಚ ಮಾಡಿ ಪಾರಮಾರ್ಥ ಮಾಡ್ಬೇಕಾಗ್ಯದ. ಅನ್ಕತಕ ನಿನಗ ಪಾರಮಾರ್ಥ ಆಗಂಗಿಲ್ಲ. ಅದಕ್ಕ ಕೈ ಒಂದು ಮಾತು ಹೇಳ್ಯಾನ, ಮೊದಲ ಜಿಂದಗಿ ತದನಂತರ ಬಂದಗಿ, ಆಮ್ಯಾಲ ಪಾರಮಾರ್ಥ.
ಏನಂತ ಹೇಳ್ತಾರೆ ತಂಗಿ? ಹಾ, ಬಂದಿಗೆ ಮೊದಲ ಪ್ರಪಂಚ. ಏ ನಮ್ ತಂಗಿ ಬಂದಾಗ ನೋಡು.
ಮೊದಲ ಆಯಿ, ಹಿಂದಾಗಡೆ ಮುತ್ಯ, ಮೊದಲ ಮಮ್ಮಿ, ಆಮ್ಯಾಲ ಪಪ್ಪ.
ಹಾ, ಆರಾಮದೀವ? ಹಾ, ಮಮ್ಮಿ ಪಪ್ಪ ಪುಪ್ಪ ನನ್ನಿಂದ ನೀ ಏನು ಇಲ್ಲ, ನಾವು ಇಲ್ಲ.
ನಾ ಇಲ್ಲ, ನಾವಿಲ್ಲ, ಹ್ಞೂ ನೀ ಏನು ಇಲ್ಲ ಅಂದೆ ಅದಕ್ಕೆ.
ಏ ಇಲ್ಲ, ನಿನಗಿಲ್ಲ ಆ ಕಡೆ.
ಅದಕ್ಕ ಶಾನೆ ಬಳದನ್ರಿಪ್ಪ ಅವನು ಬಿ ಪರಮಾತ್ಮ ಬೇಡಿದವರಿಗೆ ಬೇಕಾದ ಕೊಟ್ಟಾನ ಭಗವಂತ ಅಂತ ಹೇಳತ್ಯ.
ಹಾ, ಹೌದು ಹೇಳ್ತಾನೆವಾ.
ಯಾರಿಗೇನು ಕೊಟ್ಟಾನ ನಿನ್ನ ಭಗವಂತ?
ಹಾ, ಬೇಕಲ್ಲ.
ಅದಕ್ಕೆ ನಮ್ಮ ಕವಿಗಳೇನು ಹೇಳ್ತಾರೋ, ನಾವೇ ದುಡಿಯೋದು ನಾವೇ ಊಟ ಮಾಡುವ,
ಏನಂತ ಹೇಳ್ತಾರೆ ತಂಗಿ? ಹೌದು,
ಏ ನಿಮ್ಮ ದೇವರ ಪಾಲ,
ಏನೈತಿ?
ಏ ನಮ್ಮ ಸುಖ ದುಃಖ
ನಾವು ನೋಡದೇವ ನಿಮ್ಮ ದೇವರ
ಏ ನಮ್ಮ ಸುಖ ದುಃಖ
ನಾವು ನೋಡದೇವ ನಿಮ್ಮ ದೇವರ
ನೀನೇ ದೇವರಂತ ಯಾರ
ಅರಿತಾರೋ
ಏ ದೇವರನ್ನು ಮಾತ
ಬ್ಯಾರೆ
ಏ ದೇವರಿದ್ದಾರ
ಕಾರ್ಖಾನೆ ರಾತ್ರಿ ಹಗಲು ಹೆಂಗ ನಡಿತೈತಿ, ಉಣತೈತಿ, ಹಂಗ ತಿರುಗತೈತಿ.
ಏನು
ಹಾಗೆ ಆಗ ಹಾಗೆ ಆಗ.
ಏ ದೇವರಿದ್ದರ
ದೇವಿನ ಕಾರ್ಖಾನೆ ರಾತ್ರಿ ಹಗಲು ಹೆಂಗ ನಡಿತೈತಿ, ಉಣತೈತಿ, ತಿರುಗತೈತಿ.
ಏನ ಉಣತೈತಿ ಏನ
ಹಾಗೆ ಆಗ ಹಾಗೆ ಆಗ.
ನಿನ್ನ ದೇವರಿದ್ದರ ಇರ್ಬೇಕು.
ಒಂದ ಮೂಲ್ಯಾಗ ಮೂಲ್ಯಾಗ ಮೂಲ್ಯಾಗ
ಇರ್ಬೇಕು
ನಿಮ್ಮ ಹರದಾಸರ ಕೋಲ
ಮೂಲ್ಯಾಗ ಹಾಗೆ ಆಗ ಹಾಗೆ ಆಗ.
ನಿನ್ನ ದೇವರ ಹೊರಗ್ಯಾಕ ಬಂದು
ತೋಟ್ಯಾಗ ತೋಟ್ಯಾಗ ತೋಟ್ಯಾಗ.
ಹಂಗೆ
ಯಾಕ ಅವನ್ ಕೈಯಾಗ ಸೂರದ ಕೊಟ್ಟಿದ್ದೆ ನಮಗ?
ಯಾವ ಹಿಡ್ದ ಹಿಂಗ್ ಮಾಡ್ಯ.
ಅವ ಮೊದಲ ಜಳಕ ಮಾಡಿ ಬಂದಿಲ್ಲ, ಅವಂದ ಹರಿದೈತಿ ಶುರುವಾತಿಗೆದ್ದ.
ಏ ಇರ್ಲ,
ಏನ್ ಇಬ್ರು ಹರಿಯಬೇಕತ್ ಮಾತಾಡ್ಕೊಂಡಾರಿ?
ಇಲ್ಲ, ಅವ್ ಜಳಕ ಮಾಡ ಬಂದ್ ಮುಟ್ಟ ನೋಡ.
ಅವ ಜಳಕ ಮಾಡ್ಲಾರ್ದ ನಿನ್ನ ಸೂರು ಮುಟ್ಟಂಡಿ ನಿನ್ನ ಸೂರು ಹರಿದೈತೈತಿ.
ಏ ಹಂಗಾಯ್ತು ತಂಗಿ ಅದು.
ಹಾ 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 ಅವ್ ಹಂಗೈತೆ. ಅದಕ್ಕ ಮನಿಗ್ ಹೋಗಿದ್ದು ನನಗ ಅವಾಗ ಸಂಶಯ ಬಂದಿತ್ತು. ಅವ್ರ ಯಾವಾಗ ಹಾಡ್ಕಿ ಬಿಟ್ರಪ್ಪ ಮನಿಗ್ ಹೋಗ್ಯಾರ ನೋಡ, ಸೂರ್ನ ಹರಿಯೈತಿರ ಕೂತಾನ ಹೆಂಗ ನೋಡ, ಹಿಂಡಲ್ ಗಜಿ ಅಂತ ಕೈದಿಂದ ತಂದಂಗಾಗೈತಿ.
ಇರ್ಲಿ ಇರ್ಲಿ.
ಏನು ನಿನ್ನ ಯಾವ ಮುಹೂರ್ತಲ್ಲಿ ಮುಟ್ಟಿದಿ ನಮ್ಮ ಸೂರ?
ಯಾಕಡೆ
ಪರದೇಶಿ ನಾಡಾಗಿಲ್ಲ ಪರದೇಶಿ. ಅದಕ್ಕೆಪ್ಪ ನೀ ಬಡಿ.
ಮತ್ತೇನಾಯ್ತು ತಂಗಿ? ನಾ ಬಡಿತಿಲ್ಲ.
ಅದಕ್ಕೆ ಏನ್ ಹೇಳ್ತಾರೋ, ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಏನೈತಿ?
ಏನಂತ ಹೇಳ್ತಾರವ? ಏನೈತಿ?
ನಮ್ಮ ಸುಖ ದುಃಖ ನಾವ ನೋಡತೀವ, ನಿನ್ನ ದೇವರದ ಎಲ್ಲೈತಿ ಮೋತಿ?
ಹೌದವ,
ಬೆಳತನ ಹಾಡ್ಕೆ ಮಾಡಿದೀವಿ ಅಂದ್ರ ಹೊತ್ತ ಹೊಂಡ್ಲಕ್ಕ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಕ್ಕ ಮಾಲಕರಾದೀವಿ.
ಹೌದು.
ಯಾಕ ದುಡಿಕೆಗ್ಯದ, ದುಡಿಕೆ ಮಾಡಿದೀವು ಪಗಾರ ಕೇಳ್ತೀವ.
ಯಾಕ್ರಿ? ಹಾ,
ಅದಕ್ಕ ನಾವ ದುಡದ ಬಳಕ ನಾವ ಉಣೋದಿತ್ತಂದ್ರ,
ಏನಾಯ್ತು?
ನಾವ ದುಡದ ಬಳಕ ನಾವು ಉಣೋದಿತ್ತಂದ್ರ ನಿಮ್ಮ ದೇವರ ಪಾಲ್ ಇದ್ರಾಗ ಏನೈತಿ?
ಏನೂ ಇಲ್ಲ ಇವುದ.
ನಾವು ದುಡದ ನಾವು ಉಣೋದಾದ್ರ ಎಲ್ಲಿದಾನ ಭಗವಂತ?
ಏನಿಲ್ಲ ತೋರ್ಸ
ಮಾಲೆ ಕಣದಾಳ ಊರ ಕುಂಡ್ರಬೇಕಾಗಿತ್ತಲ್ಲ, ದೇವ್ರ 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 ಅನ್ಕೋತ ನೋಡು ಇಂದ ಜೋಳಕೂರು
ಬರ್ತಾನೆ ನೋಡ್ತಿದ್ದೆವು. ಒಂದ್ ಇಟ್ಟು
ನನ್ನ ಕಪಾಳಿಗೆ ಅದು ಕೊಟ್ಟಿಪ್ಪ.
ನಾ ಬಡ ಮನುಷ್ಯ ಇಟ್ಟು ಕೊಡ್ತಾನೆ ನೋಡ್ತೀನಿ ನೀನು ಪರಮಾತ್ಮ.
ಅವ ಕೂಡ್ಲಾಕ ಬರಂಗಿಲ್ಲ. ಯಾಕ ಕೂಡಾಕ ಬರಂಗಿಲ್ಲ ಅಂದ್ರೆ ಅವನ ಮೈ ಮೇಲ ಹಾಕೋಲಕ ಒಂದ್ ಬಟ್ಟ ಅರಿವಿಲ್ಲ, ಸರದ ಕುತ್ತನಂದ್ರ ಏನ ಜಾಗ ಇಲ್ಲ, ಮೈ ಮೇಲ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಸುಡಗಾಡದೊಳಗ ಮೈ ಎಲ್ಲ ಬೂದಿ ಬಡ್ಕೊಂಡ ಕೊಳ್ಳಾಗ ಹಾವ ಸುತ್ತಕೊಂಡ ಮೈ ಮೇಲ ಅದೇನತ್ತಲ್ಲ ಹುಲಿ ಚರ್ಮ ಸುತ್ತಕೊಂಡ ಅಲ್ಲಿ ಕೂತತ್ತಿದ ಸುಡಗಾಡದ ಕಣದಾಳ ಪರಮಾತ್ಮ.
ಇಲ್ಲ, ಜಾಗನೂ ಇಲ್ಲ. ಹೌದಲ್ಲ? ಹಾ, ಹೌದ.
ಕುಡಾವನ ಮೈ ಮೇಲ ಒಂದು ಬಟ್ಟ ಅರಿವಿಲ್ಲ, ನನಗೇನ್ ನೀ ಕುಡ್ತೀವೋ ತಮ್ಮ?
ಏನ್ ಗೊತ್ತು ಅಪರಾಧ?
ಪರಾತ ಬಗಣಿ ಇಲ್ಲ ಪರಮಾತ್ಮ ಅನಪ್ಪ.
ಹಾ, ಹೌದು
ಹಂಗ ಏನ ಪರಮಾತ್ಮ ದೊಡ್ಡವದನ ಅಂತ ಹೇಳ್ತಿ ಅಂದ್ರ ನಿನ್ನ ಪರಮಾತ್ಮ ಜರ್ಕರ ದೊಡ್ಡವಿದ್ರ ನೆತ್ಯಾಗ ಯಾಕ ಜಾಗ ಕೊಟ್ಟ ನಮ್ಮವ್ ಗಂಗವ್ಗ?
ಹೇಳ್ತಾನು. ಹೌದಲ್ಲ?
ಆಕೆನ ದೊಡ್ಡಕ್ಕಿದಾಳ ಹೇಳಿ ನೆತ್ಯಾಗ ಇಟ್ಟುಕೊಂಡದಿಯೋ, ಯಾ ನಿನಗ ಬೇಕಂತ ಹೇಳಿ ಇಟ್ಟದಿಯೋ, ಯಾ ನೀ ವಿಸ ಕುಡ್ದ ಕೂತಿದ್ದಿ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೊಂಟನೆ ಹೇಳಿ ಇಟ್ಟುಕೊಂಡದಿಯೋ, ಏನ ಕಾರಣಕ್ಕೆ ಇಟ್ಟದಿ ಅಂದ್ರ ಅಪ್ಪ ದೊಡ್ಡವದನ ಅಂತ ಹೇಳ್ತಿ.
ಹಾ, ಹೌದು ಹೌದು ಹೌದಲ್ಲ? ಹೌದು.
ಹೆಣ್ಮಕ್ಳ ಕಮ್ಮಿ ಅದಾರ ಅಂತ ಹೇಳ್ತಿ. ಅಪ್ಪ ದೊಡ್ಡವ ಆದ್ರ ಆಕಿನ ತಗದ ಪಾದ ತೆಳಗಿಡಬೇಕಾಗಿತ್ತು, ನೆತ್ಯಾಗ ಯಾಕೆ ಇಟ್ಟುಕೊಂಡಿ?
ಹಾ, ಹೌದು ಹೌದು.
ಆಕಿನ ಇವು ತೆಳಗಿಳಿಸಿದಂದ್ರ ಇವು ಹೋಗ್ತಾನ ನಾಲ್ಕು ಮಂದಿ ಹೆಗಲ ಮ್ಯಾಗ.
ಹಾ, ಯಾಕ್ರಿ?
ಯಾಕ? ಸಮುದ್ರ ಮಥನ ಮಾಡುವಂತ ಟೈಮ್ದೊಳಗ ಕಾಳು ಕೊಟ್ಟು ವಿಸ ಹೊಂಟಿತ್ತ, ವಿಸ ಕುಡ್ದು ಕೂತಿದ್ದವು ದಗಿ ಬಿಟ್ಟಿತ್ತು ಒಳಗ.
ಹೌದು ಹೌದಲ್ಲ?
ಯಾವಾಗ ನೆತ್ಯಾಗ ಬಂದ ಕಾಲು ಊರಿ ಕೂತಾಳ ನೋಡ, ತಳ ಹಿಡ್ಕೊಂಡು ಬಿಡುತ್ತಕ್ಕ ತಂಡಗಾಗ್ಯದ.
ಹೌದು.
ನಿನಗಾಲ ಇದು ನಿಮ್ಮ ಮುತ್ಯನ ಸುದ್ದಿ.
ಹಾ,
ನೀ ಬಿಡ, ನೀನ್ ಹುಟ್ಟಿಂದ ಕಣ್ಣು ತೆರೆದಿ ನಿನ್ ದಗದನಕ ಬ್ಯಾರೆ ಮಾತೈತಿ.
ಹೌದು ಹೌದು.
ಅದಕ್ಕ ಎಂತೆಂತವ್ರಿಗೆ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ, ಬಿಟ್ಟಿಲ್ಲವ.
ಹತ್ತ ತಲೆ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹೌದ, ಅವಂಗೂ ಬಿಟ್ಟಿಲ್ಲ.
ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿದ್ರ
ಹೌದು. ಗಿಲ್ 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 ಕೇಳಿ.
ಉಟ್ಟುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದದು ಲಸ್ಮುವ.
ಹೌದಲ್ಲ?
ಅದಕ್ಕ ಹಂಗೇನು ಮಾತಾಡ್ಲಕ್ ಹೋಗ್ಬೇಡ, ಒಟ್ಟ ಹೆಣ್ಣು ಕೀಳೈತೆ ತಿಳಿ ಮಾತಾಡ್ಲಕ್ ಹೋಗ್ಬೇಡ.
ಹೌದು
ಇದ್ರಟ್ಟ ದೊಡ್ಡ ವಸ್ತುನ ಯಾವ್ದಲ್ಲ ತಮ್ಮ.
ಹೌದ.
ಅದಕ್ಕ ಅವರು ಹೇಳತ್ತೇರಿಪ್ಪ,
ಏನಂತ ಹೇಳ್ತಾರ್ರಿ?
ಗರತ್ಯಾರಿಗೆ ಗಂಡನೇ ದೇವರ, ಪತಿವರ್ತ್ಯಾರಿಗೆ ಪತಿ ಗಂಡನೇ ದೇವರ, ಭೂಮಿ ಗಂಡ ಭೂಮಿ ತಾಗಿ ಮಳರಾಜ ಗಂಡದನ ಗಂಡನೇ ದೇವರ ಅಂತ ಹೇಳತ್ತೆ.
ಅಂತ ಹೇಳ್ತಾನೆವ.
ಭೂಮಿಗೊಬ್ಬ ಗಂಡದನ ಮಳಿರಾಜ, ಮಳಿರಾಜ ಅಂದ್ರ ದೊಡ್ಡವ.
ಹೌದು ಹೌದು.
ಈ ಭೂಮಿ ತಾಯಿಗೆ ಗಂಡ ಮಳಿ ಐತೆ ಅಂತ ಹೇಳ್ತಿ.
ಹಾ, ಹೇಳ್ತಲ್ಲ.
ಮಳಿ ಗಂಡಿತ್ತಂದ್ರ, ಈ ಮಳಿ ಗಂಡಿತ್ತಂದ್ರ ಕಂದ ಹಾಕಬಾರ್ದಿಪ್ಪ.
ಹಾ, ಏ ಹಾಕಬಾರ್ದಲ್ಲ.
ಆದ್ರ ರೈತಿಕೆ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ, ಬಾರ ತುಣಿ ಮುಂದೆ 7 ದಿನ ಇರ್ತ, ಹಿಂದೆ 7 ದಿನ ಇರ್ತ, ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದರಿಪ್ಪ.
ಏನಂತ ಮಾತಾಡ್ತಾನು? ಏನಾಗ್ತತಿ? ಹೌದ್ರಲ್ಲ?
ಬರೇ ಎರಡ ಹನಿ ಮಳಿ ಉದರಿ ಗಪ್ಪ ಅಂತಂದ್ರ ರೈತ ಏನ್ ಹೇಳ್ತಾನೋ, ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಎರಡ ಹನಿ ಮಳಿ ಉದರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡಪ್ಪ ಅಂತ ಹೇಳ್ತಾನ.
ಹಾ, ಏನಂತ? ಹಾ, ಹೌದು ಹೌದವ.
ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕತಿ ಹೋಲ ಸುಮುವ?
ಹಾ, ಬೇಗಲು ತಮ್ಮ.
ಗಂಡಂಬ ವಸ್ತು ಕಂದ ಹಾಕಬಾರ್ದು ಒಟ್ಟ.
ಏ ಹಾಕಬಾರ್ದಲ್ಲ ತಂಗಿ.
ಅದ ಕಂದ ಹಾಕಿತ್ತು ಹೆಣ್ಣಿಗೆ ಸಂಬಂಧಪಟ್ಟ ವಿಷಯ.
ಹಾ, ಖರೆ ಐತ್ಲ.
ಅದಕ್ಕ 27 ನಕ್ಷತ್ರ ಇದ್ರ 27 ನಕ್ಷತ್ರ ಎಲ್ಲ ಹೆಣ್ಣದಾವ.
ಹೌದ.
ಇದ್ರೊಳಗ ಯಾವ ನಕ್ಷತ್ರ ಕಂದ ಹಾಕ್ಯದ?
ಹಾ, ಬೇಗಲ ಹಿಂಗ ವಿಷಯ ಹಿಡ್ದು ಹೋಗ್ಲಿ. ಹಾ, ಬರ್ಲಿಲ್ಲ ಹಂಗ ನೋಡುದು.
ಅವನ ವಿಷಯ ಹಿಡಿದು ಬರ್ಲತ್ತೇನ್. ಅದಕ್ಕೆ ಯಾವ್ಯಾವ ಲೆಕ್ಕಲಿ ಬರ್ತಾರ, ಏನೇನು ತಗೊಂಡು ಬರ್ತಾರ.
ಹೌದು ಹೌದು.
ನಿಮ್ಮ ಆದಿಶಕ್ತಿ ಇದ್ದಳಂದ್ರ ಆಕಿದ ಏನಿತ್ತಕಿ ನಾಮಕರಣ ಏನ ತಳದಾಗತ್ತ ಕೇಳತ್ತೆ.
ಹಾ, ಕೇಳ್ಯಾನಲ್ರಿ.
ಹೇಳ್ತಾನೆ ಕೇಳ, ಆದಿಶಕ್ತಿದಿಂದ ಏನೇನ್ ನಿರ್ಮಾಣ ಆಗೈತಿ, ತಳದಾಗ ಆಕಿ ಹೆಸರು ಏನಿತ್ತ.
ಹೇಳ್ ತಂಗಿ. ಹೌದು,
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕ ಪಾಲಕರಿದ್ದಿಲ್ಲ.
ಏನೂ ಇರ್ಲಾರ್ದಾಗ.
ಇದೇನೋ ಇರುಕಿತ ಮೊದಲ ಅಂಧಕಾರದ ಅಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹೌದ
ಕತ್ತಲೆ ಅಂದ್ರೆ ಹೆಣ್ಣ, ಬೆಳಕಂದ್ರ ಗಂಡ. ಮೊದಲಿರುದ ಕತ್ತಲಿ, ಆಮ್ಯಾಲ ಬೆಳಕ.
ಹೌದು
ಕತ್ತಲಿ ಅಂದ್ರೆ ಹೆಣ್ಣ, ಗಂಡ ಅಂದ್ರ ಯಾವ ಬೆಳಕಂದ್ರ ಗಂಡ.
ಹೌದು.
ಮೊದಲಿರುದ ಕತ್ತಲಿ, ಕತ್ತಲಿ ಅಂದ್ರೆ ಹೆಣ್ಣ.
ಕತ್ಲಿ.
ಅದಕ್ಕೊಂದು ನಾಮಕರಣ ಬಂದದ.
ಹಾ, ಏನಂತ್ರಿ?
ಪ್ರಥಮದೊಳಗ ಪ್ರಕೃತ ದೇವಿ ಅಂತ ಹೇಳಕ್ಕಿ ನಾಮಕರಣ ಬಂದದ.
ಹೌದು.
ಆ ಪ್ರಕೃತಿ ಒಳಗನ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹಿಂಗ 84 ಲಕ್ಷ ಜೀವರಾಶಿ ಎಲ್ಲ ಹುಟ್ಟ್ಯಾವ.
ಹಿಂಗ
ಅದ್ರಾಗ ಪ್ರಕೃತ ಅನ್ನುವಂತ ಶಬ್ದದೊಳಗ ಪ್ರಕೃತ ದೇವಿ ಅನ್ನುವಂತ ಒಂದ ತಾಯಿ ಇದರಿಂದ ಹುಟ್ಟ್ಯಾವೆಲ್ಲ.
ಹೌದು ಹೌದು.
ಅದಕ್ಕ ಕಲ್ಲಾಗ್ಲಿ, ಗಿಡ ಆಗ್ಲಿ, ಗಂಟೆ ಆಗ್ಲಿ, ಮುಳ್ಳಾಗ್ಲಿ, ಹಾವಿನ ಜಾತಿ ಆಗ್ಲಿ, ಸರ್ಪ ಆಗ್ಲಿ, ಹಕ್ಕಿ ಪಕ್ಷಿ ಆಗ್ಲಿ, ಇವೆಲ್ಲ ಹುಟ್ಟಬೇಕಾದ್ರೆ ಹೆಣ್ಣು ಮಕ್ಕಳದಿಂದ ಜನ್ಮ ತಾಳ್ಯಾವ.
ಹೌದು. ಖರೆ ಐತಲ್ಲ.
ಪ್ರಥಮದೊಳಗ 13 ಮಂದಿ ಹೆಣ್ಮಕ್ಳಿದ್ರು.
ಹಾ, ಯಾರ್ಯಾರು?
ಈ ಅದಿತಿ, ಕದ್ದು, ವಿನತಿ ಅಂತ ಹೇಳಿ ಹಿಂಗೊಂದು 13 ಮಂದಿ ಹೆಣ್ಮಕ್ಳಿದ್ರು.
ಹೌದು.
ದಿತಿ ಹೊಟ್ಟೆಲೆ ದೇವತೆಯರು ಹುಟ್ಟ, ಅದಿತಿ ಹೊಟ್ಟೆಲೆ ದೈತ್ರಿ ಹೊಟ್ಟೆ, ಮತ್ತ ವಿನತೆ ಹೊಟ್ಟೆಲೆ ಯಾರು ಹುಟ್ಟಪ್ಪ?
ಹೌದ. ಯಾರ್ ತಂಗಿ?
ವರುಣ ದೇವ, ಗರುಡ ದೇವ ಹುಟ್ಟು. ಕದ್ರನ ಹೊಟ್ಟೆಲೆ ಆದಿಶೇಷ ಹಿಡ್ಕೊಂಡ ಕಾಳಿಂಗ ಸರ್ಪ ತಕ ಎಲ್ಲ ಜನ್ಮ ತಾಳ್ಕೊತ ಬಂದು.
ಹೌದು ಹೌದು.
ಇವ ಹೆಣ್ಣಿನಿಂದ ದೇವರಾಗ್ಲಿ ದೇನ್ರಾಗ್ಲಿ ಇವೇನು ಹುಟ್ಟ್ಯಾವಲ್ಲ, ಹೆಣ್ಣಿನಿಂದ ಹುಟ್ಟ್ಯಾವ. ಹಕ್ಕಿ ಪಕ್ಷಿ ವಿಸ ಜಂತು ಎಲ್ಲ ಹೆಣ್ಣಿನಿಂದ ಜನ್ಮ ತಾಳ್ಕೊತ ಬಂದೈತಿ.
ಹೌದು ಹೌದಲ್ಲ. ಖರೆ ಐತಿ.
ಅದಕ್ಕೆಪ್ಪ ನಮಗ ತಿಳಿದಷ್ಟು ನಾವ್ ಹೇಳ್ಕೊತ ಬಂದದೀವಿ.
ಬಂದೆವು.
ಈಗ ಹೊಳ್ಳಿ ನಿನ್ನ ಕೇಳಿದೀವು.
ಹಾ, ಕೇಳಿವ್ರಲ್ಲ.
ಏನಂತ ಹೇಳಿ?
ಏನಂತ ತಂಗಿ?
ಪರಮಾತ್ಮ ಅದಾನಂದೆ ಅಂದ್ರ ಅವಂಗ ಈ ಪರಮಾತ್ಮ ಅಂತ ಹೇಳಿ ನಾಮಕರಣ ಬರ್ತದರಿ.
ಹೌದು ಹೌದಲ್ಲ.
ಇದಕ್ಕ ಮಾಯಕತ್ ಹೆಸರು ಬಂದೈತಿ.
ಹಾ, ಬಂದೈತಿ.
ಮಾಯಿಕ ಅಂತ ಹೇಳಿ ಇದಕ್ಕ ನಾಮ ಬರ್ಬೇಕಾದ್ರೆ ಇದಕ್ಕ ರೂಪ ಐತಿ, ಕಣ್ಣಿಗೆ ಕಾಣ್ತೈತಿ.
ಏ ಕಾಣಿಸೈತಲ್ಲ.
ಕಣ್ಣಿಗೆ ಕಾಣುವಂತದ ಶಬ್ದ ಎಲ್ಲ ಏನೈತಿ? ಹೆಣ್ಣೈತಿಪ್ಪ.
ಐತಲ್ಲ.
ಅದಕ್ಕ ಕಣ್ಣಿಗೆ ಕಾಣ್ತೈತಿ. ಇದಕ್ಕ ನಾಯಿ ಏನ ಮಾಯಿಕ ಅಂತ ಹೇಳಿ ನಾಮ ಇಟ್ಟಾರ.
ಹೌದು.
ಪರಮಾತ್ಮ ಅಂತ ಹೇಳಿ ಅವಂಗ ನಾಮಕರಣ ಬರ್ಬೇಕಾದ್ರ ಒಂದ ಕೂಸಿಗೆ ಹೆಸರಿಡ್ಬೇಕಾದ್ರ ಮನ್ಯಾಗ ಸ್ವಾದ್ರತಿ ಹೆತ್ತಾಳ.
ಹೌದು ಹೌದು.
ಬರೇ ಒಂದು ಹುಟ್ಟಿದ ಕೂಸಿಗೆ ಹೆಸರಿಡ್ಬೇಕಾದ್ರ ಸ್ವಾದ್ರತಿ ಬೇಕ.
ಹೌದಲ್ಲ.
ನಿಮ್ಮ ಭಗವಂತಗ ಪರಮಾತ್ಮ ಅಂತ ಹೆಸರಿಡ್ಬೇಕಾದ್ರ ಇವನ ಹೆಸರಿಟ್ಟು ಕರೆದವ್ರ ಯಾರ? ಇವನ ಸ್ವಾದ್ರತಿ ಯಾವಕಿ?
ಹೌದು ಹುಲಿ, ಕರೆಕ್ಟ್.
ಪರಮಾತ್ಮ ಅಂತ ಹೇಳಿ ನಾಮಕರಣ ಬರ್ಬೇಕಾದ್ರ ಅದಕ್ಕೆ ಹೆಸರಿಡಬೇಕ.
ಏ ಇಡ್ಬೇಕಲ್ಲ.
ಹೆಸರು ಇಟ್ಟಕ್ಕೆ ಹೆಸರೇನ? ಪರಮಾತ್ಮ ಅಂತ ಹೇಳಿ ನಾಮಕರಣ ಬರ್ಬೇಕಾದ್ರ ಅವನ ಸ್ವಾದ್ರತಿ ಹೆಸರೇನ?
ಹೌದು.
ನಡಿ.
ನಡಿ.
ದೇವರನ್ನು ಸ್ವಾರಸ್ಯ ಮಾರ್ಗದ
ಹೌದು.
ಏ ಪೂರ್ಣ ಭಾವ
ಯಾವ
ಏ ದೇವರಿತ ನಮಗೇನ
ದೇವರ ಧೈರ್ಯ ಗುಣ ಗೆಳತಾನ ಬೆಳತಾನ ಚಂದಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಇನ್ನ ಬೆಳತಾನ ನಾಳೆ ಅತಿ ಪ್ರೇಮಮಯ
ಯಾರ ಮೇಲೆ ಇರತಾನೋ
ಹೌದೇವ.
ಏ ತಿಳಿಸಿ ಹೇಳಬೇಕ.
ಕಪನೇನ.
ಏ ನಮ್ಮ ನಿಮ್ಮ ವಿಶ್ವಾಸ
ನಮಗ ಎಲ್ಲರ
ದೇವರ ವಿಶ್ವಾಸ ನಮಗೇನ,
ನಮಗೇನ
ಈ
ಗಣಗಳ ವಿಶ್ವಾಸ ನಮಗೇನ,
ಇವರ ಮೂರು ಮಂದಿ ವಿಶ್ವಾಸ
ನಮಗೇನ. ಹಾಗೆ ಆಗ ಹಾಗೆ ಆಗ.
ಒಳ್ಳೆ ದೇವ್ರ ದೇವ್ರ
ಕಿರಿ ಕಿರಿ ಆಟಗೊಂಡ ಕೋತಿ ಕೆಳಕೋತಿ ಕೊಂಡ ಕೋತಿ.
ಹಚ್ಚ
ಹೊಳಿ ಸರಸಿ ಬಡದೇವ
ನಿಮ್ಮ
ನ್ಯಾತಿ ಆಗೆ ಆಗ ಹಾಗೆ ಆಗ.
ನಿನ್ನ ದೇವರ ಬೆಳಕ
ಬಾಳ ಹೇಳತಿದೆಯಾತಿ ಕೆಳಯತಿ ತಿರಿಯಾತಿ.
ಹೇಳ.
ಬಾಳ ದಿಮಾಕ ಮಾಡಿ ಮಾಡಿ
ಪಾಡಿಯಾತಿ ಆಗೆ ಆಗ ಹಾಗೆ ಆಗ.
ಬಂದ ಕಾಶಿ ಮನ
ಹೌದುವಾ.
ಸವಾಲ್ ಮಾಡಿ ನಿನ್ನ
ನಮಗ ಅರ್ಧಾನವನಿಗೆ ಅವನ ತಾಯಿ ತಂದೆ ಹೆಸರ, ಜನ ಹೆಸರ, ಮೂಜನ ಹೆಸರ, ಮಗನ ಹೆಸರ. ಹಾಗೆ ಆಗ ಹಾಗೆ ಆಗ.
ಮಾಗಣ ರಾಜ ಸದಾ ನಿನ್ನ ಪೂಜೆ.
ಚಲಿ ಹಡ.
ಕಾಯಿ ಕರ್ಪೂರ ಊದಿನ ಹೊಗಿ ಕರಿಕಿ ಕಣಗಿಲದ ಹೂವ ನಿನಗಾಗಿ ಅತ್ತ ಗಣಪತಿ ಸ್ತೋತ್ರ ಮಾಡ್ಲತ್ತೀರಿಪ.
ಹೌದು. ಆ ಮಾಡ್ಲತ್ತಾರಿ.
ಬಾಳನ ಕೇಳಂಗಿಲ್ಲ ನಿನಗ, ಬಾಳ ಒಂದ್ ಬೋಗಾನೆ ಅನ್ನ ಐತಿ.